Hi friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ನಾನಿವತ್ತು ಬೆಳಗ್ಗೆಯಿಂದ ಬ್ಲಾಗ್ ಮಾಡ್ತಾಯಿದ್ದೀನಿ. ನನ್ನ ವಿಡಿಯೋನ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಕಾಣೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ ಎಲ್ಲ ವೀಡಿಯೋಗಳಿಗೂ ಸಪೋರ್ಟ್ ಮಾಡ್ತಾಯಿರಿ. ನನ್ನ ಮಗ ಮಲ್ಕೊಂಡಿದ್ದಾನೆ, ಹಾಗಾಗಿ ನಾನು ಬೇಗ ಎದ್ದು ಫ್ರೆಶ್ ಅಪ್ ಆಗಿ ಸ್ನಾನ ಎಲ್ಲ ಮುಗಿಸ್ಕೊಂಡು ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಪೂಜೆ ಮುಗಿಸ್ಕೊಂಡೆ. ಹಾಗೆ ನಿನ್ನೆ ಚಿಕನ್ ತೊಗೊಂಡು ಬಂದಿದ್ದರು, ಫ್ರೈ ಮಾಡಿದ್ದೆ. ಇವತ್ತು ನಾವು ಚಿಕನ್ ತಿನ್ನೋ ಹಾಗಿಲ್ಲ, ಅಂದರೆ ದೇವಸ್ಥಾನಕ್ಕೆ ಹೋಗೋಕ್ಕಿದೆ. ಇವತ್ತು ಲಾಸ್ಟ್ ಸುಗ್ಗಿ ನಮ್ಮ ಭಾವನ ಮನೇಲಿ ಕರೆದಿದ್ದಾರೆ, ಅಲ್ಲಿಗೆ ಹೋಗಬೇಕು. ಹಾಗಾಗಿ ತರಕಾರಿ ಸಾಂಬಾರಿತ್ತು, ತರಕಾರಿ ಸಾಂಬಾರು ಮತ್ತು ಹಾಗೆ ದೋಸೆ ಮಾಡೋಣ ಅಂತ ದೋಸೆ ಹಿಟ್ಟು ರುಬ್ಕೊಂಡಿದ್ದೀನಿ. ದೋಸೆ ಮತ್ತು ತರಕಾರಿ ಸಾಂಬಾರು ತಿಂದು ಹೋಗ್ತಾ ಹೋಗ್ತೀವಿ. ನಾನು ಮಧ್ಯಾಹ್ನ ತನಕ ಶಾಪಿಗೆ ಹೋಗಬೇಕು. ಮಧ್ಯಾಹ್ನ ಮೇಲೆ ಬಂದು ರೆಡಿಯಾಗಿ ಹಬ್ಬಕ್ಕೆ ಹೋಗಬೇಕು. ನನ್ನ ತಂಗಿ ಮನೇಲೂ ಇವತ್ತು ಹಬ್ಬ ಹಬ್ಬ ಇದೆ, ಅಂದರೆ ಇಬ್ಬರು ಮನೇಲೂ ಸುಗ್ಗಿ ಲಾಸ್ಟ್ ಡೇ ಇವತ್ತು ಹೋಗೋಕ್ಕಿದೆ. ಹಾಗೆ ನಾನಿಲ್ಲಿ ದೋಸೆ ಮಾಡ್ತಾ ಮಜ್ಜಿಗೆ ಕಡಿತಾ ಇದ್ದೀನಿ. ಮಜ್ಜಿಗೆ ಮ ಒಂದು ವಾರದಿಂದ ಸ್ಟೋರ್ ಮಾಡಿ ಇಟ್ಟಿದ್ದೆ ಕೆನೆನ. ಒಂದು ವಾರದ್ದು ಬೆಣ್ಣೆ ನೋಡಿ ಎಷ್ಟು ಬಂದಿದೆ ಅಂತ. ಮನೇಲಿ ಮಕ್ಕಳಿಗೆಲ್ಲ ನಾವು ಮನೇಲೇ ಮಾಡಿ ಕೊಡ್ಬೋದು. ಈಸಿಯಾಗಿ ಬಾಟ್ಲಿಲೇ ಹಾಕ್ಕೊಂಡು ನೋಡಿ ಎಷ್ಟು ಬೇಗ ಆಗುತ್ತೆ ಅಂತ. ನೀವೇನು ಒಂದು ಟೆನ್ ಸಲ ಕಡಿದ್ರೆ ಸಾಕು. ನಾನು ಹಾಗೆ ಮಜ್ಜಿಗೆ ಎಲ್ಲ ತೆಗೆದಿಟ್ಟು ನಾನೀಗ ಶಾಪಿಗೆ ರೆಡಿಯಾಗಿ ಶಾಪಿಗೆ ಹೋಗ್ತಾ ಇದ್ದೀನಿ. ಹಾಗೆ ನಾನಿವಾಗಷ್ಟೇ ಶಾಪಲ್ಲಿ ಬಂದು ಶಾಪಿಗೆ ಬಂದಿದ್ದೀನಿ. ಎಲ್ಲ ಕ್ಲೀನ್ ಮಾಡಿಕೊಂಡು ಬ್ಲೌಸೆಲ್ಲ ಸ್ಟಿಚಿಂಗ್ ಇದೆ, ಹಾಗೆ ಮುಗಿಸ್ಕೊಂಡು ಮನೆಗೆ ಹೋಗೋ.
ಹಾಂ, ನಡಿಯ ಮರೆ ಓನ್ ಹತ್ರ ಏನು ಹಬ್ಬದಲ್ಲಿ ಹೋಗಿ ಏನು ಮಾಡಿ.
ಲಡ್ಡು ಇಲ್ಲಿ ಹಾಯ್ ಮಾಡು.
ಫ್ರೆಂಡ್ಸ್, ಇವಾಗ ಹೊರಟಿದ್ದೀವಿ. ನಾನು ಫಸ್ಟ್ ಇವಾಗ ತಂಗಿ ಮನೇಲಿ ಹಬ್ಬ ಮುಗಿಸ್ಕೊಂಡು ಆಮೇಲೆ ನಮ್ಮ ಭಾವನ ಮನೆಗೆ ಹೋಗ್ತಾಯಿದ್ದೀನಿ. ಇವತ್ತು ಇಲ್ಲಿ ಮಧ್ಯಾಹ್ನಕ್ಕೆ ಹಬ್ಬ ಅಲ್ವಾ, ಹಾಗೆ ಅವ್ರ ಮನೆಗೆ ಹೋಗಿ ಮತ್ತೆ ಅಲ್ಲಿಗೆ ಹೋಗೋಣ ಅಂತ ಅಂದ್ಕೊಂಡು ಹೋಗ್ತಾಯಿದ್ದೀವಿ. ಈಗ ಈಗ ಜಸ್ಟ್ ಅಷ್ಟೇ ನನ್ನ ತಂಗಿ ಮನೆಗೆ ಬಂದ್ವಿ. ಅಷ್ಟೊತ್ತಿಗೆ ಟೂ ಓ ಕ್ಲಾಕ್ ಆಗಿತ್ತು. ಅಷ್ಟೊತ್ತಿಗೆ ಅವರು ಊಟಕ್ಕೆ ಕುತ್ಕೊಂಡಿದ್ರು. ಅವ್ರ ಮನೇಲಿ ನಾಯಿ ನೋಡಿ ಹೇಗಿದೆ ಅಂತ, ಒಂದು ಮರಿ ಇದೆ ಇವಾಗ ಹೊಸ್ದಾಗಿ ತಂದಿರೋದು. ಹಾಗೆ ನಮ್ಮ ಮನೆಯವರು ನಾನು ಇವಾಗ ಬಂದ್ವಿ. ಹಾಗೆ ನೋಡಿ ಅವ್ರು ಊಟಕ್ಕೆ ಕೂತಿದ್ದಾರೆ, ಅದಕ್ಕೆ ನಮ್ಮ ಮನೆಯವ್ರು ಬೈತಾ ಇದ್ದಾರೆ. ಇವಳು ನಮ್ಮ ಚಿಕ್ಕಪ್ಪನ ಮಗಳು. ಫಸ್ಟೇ ಊಟಕ್ಕೆ ಕೂತಿದ್ವಿ, ಕಾಯೋದಲ್ವ ಅಂತ ಹೇಳಿ ಬೈತಾ ಇದ್ರು.
ಬಾಯಲ್ಲಿ ಏನೋ ಇದೆ ಅಲ್ಲ, ಏನಿದೆ ಬಾಯಲ್ಲಿ? ಏನೋ ಇದೆ, ಏನು? ಆ ಮಾಡಿ.
ಹಾಗೆ ನಾವು ಊಟ ಮುಗಿಸ್ಕೊಂಡ್ವಿ. ಪಲಾವು ಮತ್ತು ಕೆಸ ಮತ್ತು ಹಲಸಿನ ಗುಜ್ಜೆ ಪಲ್ಯ, ಕೋಸಂಬರಿ, ಇಡ್ಲಿ ಮತ್ತು ತರಕಾರಿ ಸಾಂಬಾರು ಮಾಡಿದರು. ಹಾಗೆ ಅಲ್ಲಿ ಊಟ ಮುಗಿಸ್ಕೊಂಡು ನಮ್ಮ ಭಾವನ ಮನೆಗೆ ಬಂದ್ವಿ. ಇವಾಗ ಜಸ್ಟ್ ಅಷ್ಟೇ ಬಂದ್ವಿ. ಅಲ್ಲೂ ಊಟ ಮಾಡಿ ಅಂದರು, ನಾವು ಸಂಜೆ ತಿಂತೀವಿ ಅಂತ ಹೇಳಿದೆ. ಹಾಗೆ ಇವ್ರ ಮನೆಯಲ್ಲೂ ಸೇಮ್, ಇನ್ನೇನಿಲ್ಲ, ಪಾಯಸ ಮತ್ತು ಹಪ್ಪಳ, ತರಕಾರಿ ಸಾಂಬಾರು, ಇಡ್ಲಿ, ಪಲಾವು ಎಲ್ಲ ಮಾಡಿದರು. ಆದರೆ ಅಲ್ಲೇ ನಾವು ತಿಂದು ಬಂದಿದ್ವಿ ಅಲ್ವಾ, ಹಾಗಾಗಿ ಸಂಜೆ ಸ್ವಲ್ಪ ತಿಂದ್ಕೊಂಡು ಹಾಗೆ ತಿರುಗಾಡ್ತಾ ಇದ್ವಿ ಹೊರಗಡೆ. ನನ್ನ ಮಗ ಹಠ ಮಾಡ್ತಾಯಿದ್ದ, ಅದಕ್ಕೋಸ್ಕರ ಹೊರಗಡೆ ಸುತ್ತಾಡಿಸ್ತಾ ಇದ್ದೆ. ಇಲ್ಲಿ ನೋಡಿ ಗುಲಾಬಿ ಗಿಡದಲ್ಲಿ ಹೂವು ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಸುಮಾರು ಕಲರ್ ಇದೆ ನಮ್ಮ ಬಾವರ ಮನೇಲಿ. ನೋಡಿ ಇದು ಪಿಂಕ್ ಕಲರ್ ತುಂಬ ಚೆನ್ನಾಗಿತ್ತು, ಅದಕ್ಕೆ ತೋರಿಸು ಅಂತ ಹೇಳಿ ವೀಡಿಯೋ ಮಾಡ್ತಾ ಇದ್ದೆ. ಹಾಗೆ ನಮ್ಮ ಭಾವನ ಮಗ ಆವಾಗ ಸ್ಕೂಲ್ ಇದು ಸಾರಿ ಬೈಕ್ ಕಲಿತಾ ಇದ್ದ.
ಹಾಗೆ ನೋಡಿ ಎಷ್ಟು ಚೆನ್ನಾಗಿ ಈಗ ಟ್ರೈನಿಂಗ್ ಕೊಡ್ತಾ ಇರೋದು ನಮ್ಮ ಭಾವ. ಇವಾಗ ಓಡಿಸ್ತಾ ಇದ್ದಾನೆ, ಚೆನ್ನಾಗಿ ಓಡಿಸ್ತಾನೆ, ಆದರೂ ಪ್ರಾಕ್ಟೀಸ್ ಆಗಬೇಕು. ಅಷ್ಟೊತ್ತಿಗೆ ನೈನ್ ಓ ಕ್ಲಾಕ್ ಆಗೋಯ್ತು, ಟೈಮ್ ಆಯಿತು. ಈಗ ಹಬ್ಬಕ್ಕೆ ಹೊರಡೋಣ ಅಂತ, ಅಂದರೆ ರಾತ್ರಿ ಅಲ್ವಾ, ಹೊರಡೋಣ ಅಂತ ಹೊರಟು ಇವಾಗ ಹಬ್ಬಕ್ಕೆ ಬರ್ತಾಯಿದ್ದೀವಿ. ಇನ್ನೇನು ಅಲ್ಲೇ ಮನೆ ಹತ್ರನೇ ದೇವಸ್ಥಾನ ಇರೋದು, ಒಂದು ಐದು ನಿಮಿಷನೂ ಬೇಡ ನಾವು ನಡ್ಕೊಂಡು ಬಂದರೆ ಮನೆ ಪಕ್ಕನೇ ಇರೋದು. ಹಾಗಾಗಿ ಒಂಬತ್ತು ಗಂಟೆ ಆಗಿತ್ತು, ಇವಾಗ ಹೊರಟು ಇವಾಗ ಬರ್ತಾಯಿದ್ದೀವಿ. ಎಷ್ಟು ಚೆಂದ ಅಲ್ವಾ ಊರು ಮನೇಲಿ ಈ ಥರ ಯಾವಾಗಾದರೂ ಒಂದು ವರ್ಷಕ್ಕೆ ಒಂದ್ಸಲಿ ಅಲ್ವಾ, ತುಂಬ ಚೆನ್ನಾಗಿರುತ್ತೆ. ನಾನಿಲ್ಲಿ ಬಂದೇ ಇಲ್ಲ, ಇದು ಎರಡನೇ ಸಲ ಬರ್ತಾ ಇರೋದು. ಅಂದರೆ ಆವಾಗ ನನ್ನ ಮಗಳು ಚಿಕ್ಕವಳು ಅಂತ ಆಯಿತು, ಕರ್ಕೊಂಡು ಬರೋದು ಹಿಂಸೆ ಅಂಥೇಳಿ ಬರ್ತಾನೆ ಇರಲಿಲ್ಲ. ಈ ಸಲ ಹೇಗೋ ಹೋಗಬೇಕು ಅಂತ ಹೇಳಿ ಬಂದೆ. ಚೆನ್ನಾಗಿತ್ತು, ಖುಷಿ ಆಯಿತು. ನನ್ನ ಮಗನೂ ಅಷ್ಟೇ, ನಾನು ಎಲ್ಲಿ ಹಠ ಮಾಡ್ತಾನ ಅಂತ ಅಂದ್ಕೊಂಡಿದ್ದೆ. ಇಲ್ಲಿ ನಮ್ಮ ಭಾವನ ಮಗನೂ ದೇವರು ಹೊತ್ಕೊಂಡಿದ್ದಾನೆ ನೋಡಿ, ಕುಣಿಸ್ತಾ ಇದ್ದಾರೆ. ನಂಗೆ ತುಂಬ ಎಲ್ಲಿ ಹಠ ಮಾಡ್ತಾನೋ, ಎಲ್ಲಿ ಅರ್ಧಕ್ಕೆ ಬರಬೇಕು ಅಂತ ಅಂದ್ಕೊಳ್ತಾ ಇದ್ವಿ. ಆದರೂ ಲೆವೆನ್ ಓ ಕ್ಲಾಕ್ ತನಕ ಇದ್ವಿ ನಾವು. ಚೆನ್ನಾಗಿ ಇದು ಮಾಡ್ಕೊಂಡಿದ್ದ, ಖುಷಿ ಆಯಿತು. ಮಗನು ಹುಟ್ಟಿದ ಮೇಲೆ ಫಸ್ಟ್ ಅಲ್ವಾ, ಅವನಿಗೂ ಏನು ಅಂತ ಫಸ್ಟು ಸುಮ್ಮನೆ ಕುತ್ಕೊಂಡಿದ್ದ. ಆಮೇಲೆ ನಮ್ಮ ಭಾವ ಬಂದು ಕರ್ಕೊಂಡೋದ್ರು ಕುಣ್ಸೋಕ್ಕೆ ಅಂತ ಹೇಳಿ. ಆಮೇಲೆ ಆಮೇಲೆ ಖುಷಿ ಆಯಿತು ಅವನಿಗೆ. ನೋಡಿ ನನ್ನ ಮಗ ಸುಮ್ಮನೆ ಕುತ್ಕೊಂಡು ಕುತ್ಕೊಂಡು ಆಮೇಲೆ ಎದ್ದು ಕುಣಿಯೋಕ್ಕೆ ಸ್ಟಾರ್ಟ್ ಮಾಡಿಬಿಟ್ಟ. ಅವನಿಗೂ ಅಂದರೆ ಕುತ್ಕೊಳ್ಳೋಕ್ಕಾಗಲಿಲ್ಲ, ತಡ್ಕೊಳಕ್ಕೆ ಅವನಿಗೆ. ಹಾಗಾಗಿ ಅವನು ಡ್ಯಾನ್ಸ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ದ. ಇವತ್ತಿನ ನನ್ನ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಎಲ್ಲ ವಿಡಿಯೋಗಳಿಗೂ ಸಪೋರ್ಟ್ ಮಾಡ್ತಾಯಿರಿ. Thank you.